Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಇಲ್ಲಿ ಈಗ ಚೆನ್ನಾಗಿದ್ದೀವಿ. ಇಲ್ಲೂ ಬಿಸಿಲು ಕೂಡ ಕಮ್ಮಿ ಆಗ್ತಿದೆ. ಸೊ ಹೊರಗಡೆ ಎಲ್ಲ ಆರಾಮಾಗಿ ಓಡಾಡ್ಬೋದು. ಸೊ ಫಿಶ್ ತಗೊಂಬರೋಣ ಅಂತ ಹೋಗಿದ್ವಿ. ಹಂಗೆ ನಿಮಗೂ ವಿಡಿಯೋ ಮಾಡಿ ತೋರಿಸೋಣ, ಇಲ್ಲಿ ಯಾವ್ಯಾವ ಥರ ಫಿಶ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಂತೂ ಡಿಫ್ರೆಂಟ್ ಡಿಫ್ರೆಂಟ್ ಫಿಶಸ್ ಇದ್ವು. ನಾವಂತೂ ಕೆಲವು ಮೀನಿನ ಹೆಸರು ಕೇಳೇ ಇಲ್ಲ. ಸೊ ಅದು ನೋಡ್ತಾ ಇರ್ಬೋದು, ಇದು ಕಿಂಗ್ ಫಿಶ್ದು ಹಲ್ಲು ಎಷ್ಟು ಶಾರ್ಪ್ ಇತ್ತು ಅಂದರೆ ತುಂಬಾ ಶಾರ್ಪ್ ಇತ್ತು. ಡಿಫ್ರೆಂಟ್ ಡಿಫ್ರೆಂಟಾಗಿ ಹಾವಿಂದು ಮೂತಿ ಥರ ಎಲ್ಲ ಇತ್ತು. ಇದು ನೋಡಿ, ಕೊಕ್ಕರೆ ಮೂತಿ ಥರ ಇದೆ. ಏನೇನು ಮೀನುಗಳು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ ನನಗೆ. ಇವೆಲ್ಲ ತಿಂತಾರಾ ಅಂತಲೂ ಅನಿಸ್ತಾ ಇತ್ತು ನೋಡ್ತಾ ಇದ್ದರೆ. ತುಂಬಾ ಕಿಂಗ್ ಫಿಶ್ ಅಂತೂ ತುಂಬಾ ದೊಡ್ಡ ದೊಡ್ಡದಾಗಿತ್ತು. ಎಷ್ಟು ದೊಡ್ಡದು ಅಂದರೆ ಒಂದೊಂದು 20 kg ಈ ಥರ ಎಲ್ಲ ಬರ್ತಾಯಿತ್ತು. ಸೊ ಇಲ್ಲಿ ಫ್ರಾನ್ಸ್ದು ಏನು ಅಂತಂದರೆ ಎರಡು ಮೂರು ಥರ ಸಿಗುತ್ತೆ ಫ್ರಾನ್ಸು. ಯಾಕಂದರೆ ಇದು ಬಂದು ಸಮುದ್ರದ್ದು ಇದು, ಮತ್ತು ಇನ್ನೊಂದು ಫಾರ್ಮಿಂದ. ಇದೆರಡು ತೋರಿಸ್ತಾ ಇದ್ದೀನಲ್ವ, ಅದು ಫಾರ್ಮಿಂಗ್ ಮಾಡ್ತಾ ಇರ್ತಾರೆ ಇಲ್ಲೇ ದೋಹಾದಲ್ಲಿ. ಸೊ ಅದು ಫಾರ್ಮ್ ಫಿಶು ಫ್ರಾನ್ಸು ಅಂತ ಹೇಳ್ಬೋದು. ಇದು ಬಂದು ಕಪ್ಪೆ ಚಿಪ್ಪು, ಗೊತ್ತೇ ಇದೆ ನಿಮಗೆ. ಸೊ ಇದೆಲ್ಲ ಇದು ಬಂದು ಸ್ಕ್ವಿಡ್ಡು ಮತ್ತು ಲ್ಯಾಬ್ಸ್ಟರು, ಫ್ರಾನ್ಸು ಮತ್ತು ಸ್ಟಾರ್ ಫಿಶ್ಶು, ಏನೇನೋ ಫಿಶ್ಗಳೆಲ್ಲ ಇತ್ತು ಅಲ್ಲಿ. ಸೊ ನಾವು ಕೊನೆಗೆ ಸೀಬಾಸ್ ತೊಗೊಂಡು ಬಂದ್ವಿ. ಗೊತ್ತಿಲ್ಲ ಇದು ಕರ್ನಾಟಕದಲ್ಲಿ ಸಿಗುತ್ತೋ ಹೆಂಗೋ ಅಂತ ಹೇಳ್ಬಿಟ್ಟು ಈ ಹೆಸ್ರಿನಲ್ಲಿ ಸೀಬಾಸ್ ಅಂತ ಅಂದ್ಬಿಟ್ಟು. ಸೊ ಅದನ್ನು ತೊಗೊಂಬಂದು ಸಾಂಬಾರು ಮಾಡೋಣ ಅಂತ, ಫ್ರೈ ಸಾಂಬಾರಿಗೆ ಅಂತ ತೊಗೊಂಬಂದ್ವಿ. ಸಾಂಬಾರು ಮಾಡಿದ್ವಿ, ತುಂಬಾ ಚೆನ್ನಾಗಾಗಿತ್ತು. ತುಂಬ ಎಂಜಾಯ್ ಮಾಡ್ಕೊಂಡು ತಿಂದ್ವಿ ಮನೆಯಲ್ಲಿ. ಸೊ ಇಷ್ಟು ನೋಡ್ತಾ ಇರ್ಬೋದು ಎಂತೆಂಥ ಫಿಶ್ಗಳಿದೆ ಅಂತ ಅಂದ್ಬಿಟ್ಟು. ಇಲ್ಲಿ ಇನ್ನೊಂದು ಶಾಪ್ಗೆ ಹೋದ್ವಿ ನೋಡೋಣ ಅಂತ. ಮೀನೆಲ್ಲ ಕಟ್ ಮಾಡಿಸ್ಕೊಂಡ್ಮೇಲೆ ಇಲ್ಲಿ ನೋಡಿ ಎಷ್ಟು ದೊಡ್ಡದಾಗಿದೆ ಈ ಮೀನು. ನೋಡಿದ್ರೇ ಭಯ ಆಗ್ತಾಯಿತ್ತು, ಇದೇನಾದರೂ ಬದುಕಿದ್ರೆ ನಮ್ಮನ್ನೇ ತಿಂದ್ಬಿಡ್ತೈತೇನೋ ಅಂತ. ಸೊ ಅಷ್ಟು ದಪ್ಪ ಇತ್ತು. ನೋಡ್ತಾ ಇರ್ಬೋದು, ಇನ್ನು ಕಲರ್ ಕಲರಾಗಿ ಫಿಶ್ಗಳೆಲ್ಲ ಇದ್ದು ನೋಡ್ತಾ ಇರ್ಬೋದು. ಇದು ಕಲರ್ ಕಲರ್ ಆಗಿದೆ ಎಷ್ಟು ದೊಡ್ಡದಾಗಿ. ಇದೇನೋ ಬಾರ್ ಕೂಡ ಅಂತೆ, ಶೆರ್ರಿ ಅಂತೆ, ಕಫರ್ ಅಂತೆ. ಸೊ ಸೀರಿಯಸ್ಲಿ ನಾನಂತೂ ಇವೆಲ್ಲ ನೇಮ್ ಕೇಳ್ತಾ ಇರೋದು ಫಸ್ಟ್ ಟೈಮು. ನೀವೇನಾದರೂ ಕೇಳಿದರೆ ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಮಂಗಳೂರು ಭಾಗದವ್ರಿಗಾದರೆ ಈ ಥರ ಅಂದರೆ ಕೋಸ್ಟಲ್ ಏರಿಯಾ ಸೈಡ್ನವರಿಗೆ ಗೊತ್ತಿರುತ್ತೆ. ಬಟ್ ನಾವು ಬೆಂಗಳೂರು ಈ ಸೈಡ್ ಇರೋರಿಗೆ ಕೆಲವೊಂದು ಮೀನುಗಳು ಅಷ್ಟೇ ಗೊತ್ತಿರುತ್ತೆ. ಸೊ ನೋಡ್ತಾ ಇರ್ಬೋದು, ಮೀನು ತೊಗೊಂಡು ಹೋಗ್ತಾ ಇದ್ದಾರೆ ಅಪ್ಪ ಮಗ. ನಾನು ಬಂಟು ಸ್ವಲ್ಪ ಇಲ್ಲೇ ವಿಡಿಯೋ ಮಾಡೋಣ ಸೂಕ್ತು ಅಂತೇಳಿ ಮಾಡಿದ್ವಿ. ಸೊ ಇದು ನಮ್ಮ ಮೀನಿನ ಸಂತೆ ಅಂತಲೇ ಹೇಳ್ಬೋದು. ಇದು ಕತಾರಲ್ಲಿ ಈ ಥರ ಇರುತ್ತೆ ಫಿಶ್ ಮಾರ್ಕೆಟು. ಮೀನುಗಳು ಇಲ್ಲಿ ಲೂಲು ಹೈಪರ್ ಮಾರ್ಕೆಟ್ ಇಲ್ಲೆಲ್ಲನೂ ಸಿಗುತ್ತೆ. ಬಟ್ ಫ್ರೆಶ್ ಮೀನು ತರೋಣ ಅಂತೇಳಿ ನಾವು ಸೂಕ್ಗೆ ಹೋಗಿದ್ವಿ. ಹೇಗನ್ನಿಸ್ತು ಅಂತ ವಿಡಿಯೋ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. Thank you, love you all, bye bye.